ನಮಸ್ಕಾರ ಮಂಗಳೂರು, ನಾವೀಗಿದ್ದೇವೆ ಬನ್ಸ್ ಹಾಸ್ಟೆಲ್, ಮಂಗಳೂರಿನ ಬನ್ಸ್ ಹಾಸ್ಟೆಲ್ ಸರ್ಕಲಿನಲ್ಲಿರುವ ಎಜೆ ಗ್ರ್ಯಾಂಡ್ ಹೋಟೆಲ್ನ ಬಳಿ. ಇಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ ಲಕ್ನೋ ಫೆಸ್ಟ್ ಫುಡ್ ಫೆಸ್ಟಿವಲ್ ನಡೀತಾ ಇದೆ. ಇದೇ ಬರುವ ಇದೇ ತಿಂಗಳಿನ ಹತ್ತೊಂಬತ್ತರಿಂದ ಇಪ್ಪತ್ತೈದು August two thousand twenty four. ಹೇಗಿದೆ ನೋಡ್ಕೊಂಡು ಬರುವ ಬನ್ನಿ. ಅಟ್ಮಾಸ್ಫಿಯರ್ ಎಜೆ ಗ್ರ್ಯಾಂಡ್ ಹೋಟೆಲಲ್ಲಿ ಎಲ್ಲರೂ ವಿಸಿಟ್ ಮಾಡ್ಬೋದು. ಇಲ್ಲಿ ಟೇಸ್ಟಿ ವೆರೈಟಿ ವೆರೈಟಿ ಆಫ್ ಫುಡ್ಡನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಡಿಲಿಷಿಯಸ್ ಫುಡ್ ಲಕ್ನೋ ಅವರ ಕಡೆಯಿಂದ ಲಕ್ನೋ ಫುಡ್ ಫೆಸ್ಟಿಗೆ welcome every one.
A J grand ಹೋಟೆಲ್ನವರು ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಲಕ್ನೋ ಫೆಸ್ಟನ್ನು ಪ್ರಾರಂಭಿಸ್ತಾರೆ. ಈ ಒಂದು ಫೆಸ್ಟ್ ಹತ್ತೊಂಬತ್ತರಿಂದ ಇಪ್ಪತ್ತ ಐದರವರೆಗೆ ಗ್ರ್ಯಾಂಡ್ ಆಗಿರುವಂಥದ್ದು. ಮಂಗಳೂರಿನ ಎಲ್ಲ ತಿಂಡಿ ಪ್ರೇಮಿಗಳಿಗೆ ಇದೊಂದು ವಿಶೇಷವಾಗಿರುವಂಥ ಫುಡ್ ಅಂತ ಹೇಳ್ಬೋದು. ಯಾಕಂದರೆ ಲಕ್ನೋ ಲಕ್ನೋ ಎಂಬುವಂಥ ಒಂದು ಫುಡ್ ಇದು ಎಲ್ಲರೂ ತುಂಬಾ ಇಷ್ಟಪಡುವಂಥ ಒಂದು ಫುಡ್ ಟೇಸ್ಟ್ ಆಗಿರುತ್ತೆ. ಇದರ ಒಂದು ಎ ಜೆ ಗ್ರ್ಯಾಂಡ್ ಹೋಟೆಲ್ನ ಚೆಫ್ ನಮ್ಮದು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಈ ಒಂದು ಸ್ಪೆಷಲ್ ಫುಡ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕಂಡ್ಕೊಂಡು ಬರೋಣ. ಎಸ್ ಸರ್, ನಮಸ್ತೆ. ತಮ್ಮ ಹೆಸರು?
ನಮಸ್ತೆ ಸರ್, ಉಮೇಶ್.
ಉಮೇಶ್ ಸರ್, ಇವಾಗ ನಮ್ಮ ಮುಂದೆ ಇಷ್ಟೊಂದು ಗ್ರ್ಯಾಂಡ್ ಆಗಿರುವಂಥ ಒಂದು ಫುಡ್ ಕಾಣ್ತಾ ಇದೆ. ಇದರ ಹೆಸರೇನು ಸರ್?
ಇದು ಕಬಾಬ್ ಬೈ ಮೀಟರ್ ಅಂತ.
ಕಬಾಬ್ ಬೈ ಮೀಟರ್ ಅಂತ.
ಹ್ಞೂ
ಇದರಲ್ಲಿ ಎಷ್ಟು ವೆರೈಟೀಸ್ ಇದೆ ಸರ್?
ಇದರಲ್ಲಿ ಏಳು ವೆರೈಟೀಸ್ ಇದೆ. ಅದು ಟೊ ಒಟ್ಟಾಗಿ ಇಪ್ಪತ್ನಾಲ್ಕು ಪೀಸ್ ಬರ್ತದೆ.
ಇಪ್ಪತ್ನಾಲ್ಕು ಪೀಸ್ ಬರುತ್ತೆ.
ಹ್ಞೂ ಇಪ್ಪತ್ತಾರು ಪೀಸ್ ಇಪ್ಪತ್ತಾರು ಪೀಸ್ ಇರ್ತದೆ.
ಇದರಲ್ಲಿ ಯಾವುದೆಲ್ಲ ವೆರೈಟೀಸ್ ಯಾವುದೆಲ್ಲ ವೆರೈಟೀಸ್ ಇರುತ್ತೆ ಸರ್?
ಇದರಲ್ಲಿ ಪ್ರಾನ್ಸ್ ಇದೆ, ಫಿಶ್ ಇದೆ, ಚಿಕನ್ ಇದೆ, ಮಟನ್ ಇದೆ, ಎಲ್ಲ ಇದೆ.
ಎಲ್ಲ ಥರದ್ದು ನಾನ್ ವೆಜ್ ಇದೆ.
ಎಲ್ಲ ಸೀ ಎಲ್ಲ ನಾನ್ ವೆಜ್ಜು ಇದೆ. ಹ್ಞೂ
ಇವಾಗ ಇದರಲ್ಲಿ ಏನಾದರೂ ವೆಜಿಟೇಬಲ್ಸ್ ಆ ಥರ ಏನಾದರೂ?
ವೆಜಿಟೇಬಲ್ ಯಾವುದಿಲ್ಲ ಇದರಲ್ಲಿ, ಫುಲ್ ನಾನ್ ವೆಜ್ platter ಇದು.
ಯಾವುದಿಲ್ಲ, ಎಲ್ಲ non veg ನಾನ್ ವೆಜಿಟೇರಿಯನ್ ಇರುವಂಥದ್ದು.
Non veg.
Okay, ಇಲ್ಲಿ ರೋಟಿ ಈ ಥರ ಕಾಣ್ತಾ ಇದೆ ಸರ್, ಇದರ ಸ್ಪೆಷಲ್
ಹಾಂ, ಅದು ಬೇಬಿ ನಾನ್, ಅದು ಅದು ಗಾರ್ನಿಷ್ಗೋಸ್ಕರ, ಡೆಕೋರೇಷನ್ಗೋಸ್ಕರ.
ಗಾರ್ನಿಷ್ಗೋಸ್ಕರ ಹಾಕಿದ್ದಾರೆ. ಇವಾಗ ಲಕ್ನೋ ಒಂದು ಟೇಸ್ಟ್ ಹೆಚ್ಚಾಗಿ ಯಾರು ಸರ್ ಇಷ್ಟಪಡುವಂಥದ್ದು?
ಲಕ್ನೋವಿ ಟೇಸ್ಟು ಇದು ಆ್ಯಕ್ಚುಲಿ ಎಲ್ಲರಿಗೂ ಇಷ್ಟ ಆಗ್ತದೆ.
ಎಲ್ಲರಿಗೂ ಇಷ್ಟ ಆಗುತ್ತೆ.
ಜಾಸ್ತಿ ಸ್ಪೈಸಿ ಇರುವುದಿಲ್ಲ ಇದು. ಸ್ಪೈಸಿ ಎಲ್ಲರೂ ಲೈಕ್ ಆಗ್ತದೆ. ಹ್ಞೂ, ಅಷ್ಟೇ ಇರ್ತದೆ, ಜಾಸ್ತಿ ಇರುವುದಿಲ್ಲ, ನಾರ್ಮಲ್ ಆಗಿ.
ಬೇಕಾದಷ್ಟೇ ಇರುತ್ತೆ, ಸ್ಪೈಸಿ ತುಂಬ ಜಾಸ್ತಿ ಇರುವುದಿಲ್ಲ, ನಾರ್ಮಲ್ ಆಗಿರುವಂಥದ್ದು ಸ್ಪೈಸಿ. ಓಕೆ, ಇಲ್ಲಿ ಒಂದು ಕೇಕ್ ಥರ ಕಾಣ್ತಾ ಇದೆ, ಇದು ಸರ್
ಅದು ಟಿಕ್ಕಿ ಅದು. ಹ್ಞೂ ಹ್ಞೂ
ಟಿಕ್ಕಿ ಅಂತನಾ? ಓಕೆ, ಅದನ್ನು ಟಿಕ್ಕಿ ಅಂದರೆ ಯಾವ ಥರ ಮಾಡೋದು ಅದನ್ನು?
ಇದು ಮಟನ್ ಚಾಮಿ ಕಬಾಬು, ಮಟನಲ್ಲೇ ಮಾಡೋದು.
ಹಾಂ, ಮಟನಲ್ಲೇ ಮಾಡೋದು ಅಂದರೆ ಅದನ್ನು ಸ್ಲೈಸ್ ಮಾಡಿ ಕೀಮಾ ಮಾಡಿ ಮಾಡುವಂಥದ್ದು.
ಹ್ಞೂ, ಕೀಮಾ ಮಾಡೋದು. ಹ್ಞೂ ಹ್ಞೂ ಅದು ಮಟನ್ ನವಾಬಿ ಕಬಾಬು, ಮಟನ್ ನವಾಬಿ ಶೀಖ್ ಶೀಖ್.
ಮಟನ್ ನವಾಬಿ ಸೀಖ್ ಕಬಾಬ್.
ಹ್ಞೂ,
ಇದಂದರೆ ಮಾಡುವ ವಿಧಾನ ಸರ್
ಮಾಡುವ ವಿಧಾನ ಅದನ್ನು ಮಟನ್ನ ಕೀಮಾ ಮಾಡಿ ಅದಕ್ಕೆ ಚೀಸು ಮತ್ತು ಕ್ಯಾಶ್ಯೂ ಪೌಡರು ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡೋದು.
ರೆಡಿ ಮಾಡುವಂಥದ್ದು.
ಹ್ಞೂ,
ಇವಾಗ ಇವತ್ತಿನ ಒಂದು ಏನು ಲಕ್ನೋ ಫೆಸ್ಟ್ನಲ್ಲಿ ಯಾವ ಥರದ ವೆರೈಟೀಸ್ ಎಲ್ಲ ಇಲ್ಲಿ ಫುಡ್ ಇದೆ ಸರ್?
ಇಲ್ಲಿ ನಾವು ಸುಮಾರು ಒಂದು ಹದಿನೈದು ಇಪ್ಪತ್ತು ಥರ ವೆರೈಟಿ ಫುಡ್ ಕೊಡ್ತಾಯಿದ್ದೀವಿ ಇವತ್ತು.
ಹದಿನೈದು ಥರದ ವೆರೈಟೀಸ್ ಒಂದು ಹೇಳುವುದಾದರೆ ಯಾವುದೆಲ್ಲ ಇದೆ ಸರ್ ವೆರೈಟೀಸ್?
ಸ್ಟಾರ್ಟರಲ್ಲಿ, ಮೈನ್ ಕೋರ್ಸಲ್ಲಿ, ಟಿಕ್ಕದಲ್ಲಿ ಲಕ್ನೋವಿ ಮುರಬ್ಬ ಟಿಕ್ಕ ಇದೆ, ಮತ್ತು ಲಕ್ನೋವಿ ಶೀಖ್ ಇದೆ,
ಎಸ್, ಹಾಂ,
ಫಿಶ್ ಟಿಕ್ಕ, ಮತ್ತು ಇನ್ನು ತಂಗಡಿ ಕಬಾಬ್ ಇದೆ. ನಾನ್ ವೆಜ್ಜು ಜಾಸ್ತಿ ಇದೆ, ವೆಜ್ಜು ಸ್ವಲ್ಪ ಕಡಿಮೆ.
ವೆಜ್ ಸ್ವಲ್ಪ ಕಡಿಮೆ ಇದೆ.
ಹ್ಞೂ ಹ್ಞೂ ನಾನ್ ವೆಜ್ ಜಾಸ್ತಿ.
ನಾನ್ ವೆಜ್ ಐಟಮ್ ಜಾಸ್ತಿ ಆಗಿರೋದ್ರಿಂದ ಲಕ್ನೋ ಐಟಮಲ್ಲಿ ನಾನ್ ವೆಜ್ ಜಾಸ್ತಿ ತಿನ್ನೋದ್ರಿಂದ ಅದನ್ನೇ ಜಾಸ್ತಿಯಾಗಿ ಯೂಸ್ ಮಾಡ್ತೀರಾ ಯೂಸ್ ಮಾಡ್ತೀರಾ ಓಕೆ, ಇವಾಗ ಇವತ್ತಿನ ಈಗ ಫೆಸ್ಟಲ್ಲಿ ಇವಾಗ ಕಸ್ಟಮರ್ ಜಾಸ್ತಿಯಾಗಿ ಹಚ್ಚಿಕೊಂಡಂಥ ಫುಡ್ ಯಾವುದು ಸರ್?
ಹ್ಞೂ, ನಾನ್ ವೆಜ್ ಜಾಸ್ತಿಯಾಗಿ ಯೂಸ್ ಮಾಡಿ.
ಇವಾಗ ಬಂದಂಥ ಇವಾಗ ಹತ್ತೊಂಬತ್ತಕ್ಕೆ ಸ್ಟಾರ್ಟ್ ಆಗಿರುವಂಥದ್ದು ಹೆಚ್ಚಾಗಿ ಜನಗಳು ಆರ್ಡ್ರ್ ಮಾಡು ಮಾಡ್ತಿರುವಂಥ ಫುಡ್ ಯಾವುದು ಸರ್?
ಹ್ಞೂ, ಜಾಸ್ತಿಯಾಗಿ ಈಗ ನವಾಬಿ ಶೀಖ್ ಜಾಸ್ತಿ ಹೋಗ್ತಾ ಇದೆ.
ನವಾಬಿ ಜಾಸ್ತಿ ಹೋಗ್ತಾ ಇದೆ.
ಹ್ಞೂ,
ಓಕೆ, ಅಂದರೆ ಅದಕ್ಕೆ ಬೇಡಿಕೆ ಜಾಸ್ತಿ ಇದೆ, ಜನಗಳು ಜಾಸ್ತಿ ಇಷ್ಟಪಡ್ತಾ ಇದ್ದಾರೆ.
ಜಾಸ್ತಿ ಇದೆ. ಹ್ಞೂ,
ಓಕೆ, ಇನ್ನು ಬೇರೆ ಯಾವುದು ಸರ್?
ಇನ್ನು ಇದು ಪ್ಲ್ಯಾಟರ್ ಬೈ ಮೀಟರ್ ಭೀ ಹೋಗ್ತಾ ಇದೆ.
ಹಾಂ,
ಆಮೇಲೆ ಅದೂ ಹೋಗ್ತಾಯಿದೆ. ಮೊರಬ್ಬ ಮುರಬ್ಬ ಕಬಾಬ್ ಅದು ಜಾಸ್ತಿ ಹೋಗ್ತಾಯಿದೆ.
ಓಕೆ, ಇವಾಗ ಈ ಒಂದು ಫುಡ್ ಐಟಮ್ ಎಲ್ಲಿ ಜಾಸ್ತಿಯಾಗಿ ಕಂಡು ಬರ್ತದೆ ಸರ್?
ಹ್ಞೂ,
ಇವಾಗ ನಾರ್ತ್ ಇಂಡಿಯನ್ ಫುಡ್ ಹೆಚ್ಚಾಗಿ ನಾರ್ತ್ ಇಂಡಿಯನ್ನೇ ರೆಡಿ ಮಾಡುವಂಥ ಫುಡ್.
ಇದು ನಾರ್ತ್ ಇಂಡಿಯನ್ ಫುಡ್ ಇದು. ಹ್ಞೂ, ನಾರ್ತ್ ಇಂಡಿಯನ್ ಹೌದು.
ಓಕೆ, ಇಲ್ಲಿ ಎಷ್ಟು ಜನ ಶೆಫ್ಗಳಿದ್ದಾರೆ ಸರ್?
ಇಲ್ಲಿ ನಾವು ಐ ನಲ್ವತ್ತರಿಂದ ಐವತ್ತು ಜನವರೆಗೆ ಇದ್ದೀವಿ.
ನಲ್ವತ್ತಿಂದ ಐವತ್ತು ಐವತ್ತು ಜನ ಇದ್ದೀರಾ.
ಹ್ಞೂ,
ಓಕೆ, ಹಾಗಾದರೆ ಮಂಗಳೂರಿನ ತಿಂಡಿ ತಿನಿಸು ಪ್ರೇಮಿಗಳಿಗೆ ಏನು ಕಡಿಮೆ ಇಲ್ಲ, ಫಾಸ್ಟಾಗಿ ಡೆಲಿವರಿ ಆಗುವಂಥ ಹೇಜ ಹೋಟೆಲ್ ಅಂತ ಹೇಳ್ಬೋದು. ಯಾಕಂದರೆ ಇವಾಗ ಎಲ್ಲಿ ಸ್ಲೋ ಆಗಿರುತ್ತೆ ಅಲ್ಲಿ ಸ್ವಲ್ಪ ಕಸ್ಟಮರ್ ಕಡಿಮೆ ಇರ್ತಾರೆ. ಯಾಕಂದರೆ ಇಲ್ಲಿ ಫಾಸ್ಟ್ ಏನು ಜನಗಳಿಗೆ ಸಿಗುತ್ತೆ. ಹಾಗೆಯೇ ಈ ಇಂಥ ಐಟಮ್ಗಳೆಲ್ಲ ತಿನ್ ತಿನ್ನಲಿಕ್ಕೆ ಸಿಗೋದು ತುಂಬಾ ಕಡಿಮೆ. ಯಾಕಂದರೆ ಇವಾಗ ನಾವು ಬೇರೆ ಕಡೆ ಇವಾಗ ಎಲ್ಲೆಲ್ಲೋ ಯಾವ್ಯಾವ ಊರಿಗೆ ಹೋಗಿ ತಿನ್ನಲಿಕ್ಕೆ ಸಿಗುವಂಥದ್ದು, ಇವಾಗ ಮಂಗಳೂರಿನ ಜಂಕ್ಷನಲ್ಲಿ ಈ ಥರದೊಂದು ಫುಡ್ಡು ಎಲ್ಲರಿಗೆ ಕೈಗೆಟುಕುವ ಬೆಲೆ ಬೆಲೆಯಲ್ಲಿ ಸಿಗುವುದು ತುಂಬಾ ಖುಷಿ ಆಗ್ತಾ ಇದೆ. ಹಾಗೆಯೇ ಒಂದು ಒಂದು ನಿಮ್ಮ ಅನಿಸಿಕೆಯಲ್ಲಿ ಜನಗಳಿಗೆ ಇನ್ವೈಟ್ ಮಾಡೋದಾದ್ರೆ ಯಾವ ಥರ ಮಾಡ್ತೀರಾ?
ಇನ್ವೈಟ್ ಮಾಡೋದಂದರೆ ಇದು ಇಪ್ಪತ್ತೈದರವರೆಗಿದೆ, ಇನ್ನೂ ಜಾಸ್ತಿ ದಿನ ಇಲ್ಲ ಅದು.
ಇಪ್ಪತ್ತೈದರವರೆಗೆ ಇದೆ, ಇನ್ನು ಜಾಸ್ತಿ ದಿನಗಳಿಲ್ಲ, ಹತ್ತೊಂಬತ್ತರಿಂದ ಇಪ್ಪತ್ತೈದರವರೆಗೆ ಇದೆ.
ಹ್ಞೂ.
ಆ ನಂತರ ನೀವು ಬೇಕು ಅಂದರೂ ಈ ಫುಡ್ ಸಿಗಲ್ಲ, ಯಾಕಂದರೆ ಇದು ಕೇವಲ ಒಂದು ಆ- ಆರು ದಿನ ಏಳು ದಿನದ ಒಂದು ಫುಡ್ ಫೆಸ್ಟ್ ಆಗಿರುತ್ತೆ. ಮತ್ತೆ ಬೇಕು ಅಂದರೂ ನೀವು ನೆಕ್ಸ್ಟ್ ಬರುವ ವರ್ಷಕ್ಕೆ ಕಾಯಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನಮ್ಮ ಮಂಗಳೂರಿನ ಜನಗಳೊಂದು ಆ, ಈ ತಿಂಡಿ ತಿನಿಸು ತಿನ್ನೋದ್ರಲ್ಲಿ ತುಂಬಾ ಒಂದು ಪ್ರೇಮಿಗಳಂತ ಹೇಳ್ಬೋದು. ಯಾವುದೇ ಫುಡ್ ಆಗಿರಲಿ, ಫಸ್ಟ್ ಟೈಮ್ ಬಂದಾಗ ಖಂಡಿತವಾಗ್ಲೂ ಅದನ್ನೊಂದು ಟೇಸ್ಟ್ ನೋಡಿ ಅದರ ಒಂದು ಪ್ರಾಮುಖ್ಯತೆಯನ್ನು ಖಂಡಿತವಾಗ್ಲೂ ಇನ್ನಷ್ಟು ಜನರಿಗೆ ಹಂಚುವಂಥದ್ದು ಮಂಗಳೂರಿನಲ್ಲಿ. ಇವಾಗ ಹೆಚ್ಚು ಇವಾಗ ಮೊದಲೆಲ್ಲ ಫುಡ್ ಫೆಸ್ಟ್ ಅನ್ನೋದು ಕಡಿಮೆ ಇತ್ತು, ಬಟ್ ಇವಾಗ ಮಂಗಳೂರಿನಲ್ಲಿ ಹೆಚ್ಚಿನದಾಗಿ ಫುಡ್ ಫುಡ್ ಫೆಸ್ಟ್ ಆಗೋದ್ರಿಂದ ಇಂಥ ಒಂದು ತಿಂಡಿ ತಿನಿಸು ತಿನ್ನುವವರಿಗೆ ಹೆಚ್ಚಿನ ಒಂದು ಆ, ಪ್ರೋತ್ಸಾಹ ನೀಡಿದಂತೆ ಆಗ್ತಾ ಇದೆ. ಇಲ್ಲಿ ನಮ್ಮ ಜೊತೆ ಎ ಜೆ ಒಂದು ಗ್ರ್ಯಾಂಡ್ ಹೋಟೆಲ್ ಮ್ಯಾನೇಜರ್ ನಮ್ಮ ಜೊತೆ ಇದ್ದಾರೆ. ಅವರ ಅವರ ಹತ್ರ ಈ ಒಂದು ಫೆಸ್ಟ್ನ ಬಗ್ಗೆ ಒಂದಿಷ್ಟು ಮಾಹಿತಿ ಅಂತ. ಸರ್, ಇವಾಗ ಫಸ್ಟ್ ಟೈಮ್ ಎ ಜೆ ಹೋಟೆಲ್ನಲ್ಲಿ ಒಂದು ಲಕ್ನೋ ಫುಡ್ ಒಂದು ಫೆಸ್ಟ್ ನಡೀತಿದೆ, ಏನು ಹೇಳ್ತೀರಿ?
ಎ ಜೆ ಅಂತಲ್ಲ, ನನ್ನ ಲೆಕ್ಕದಲ್ಲಿ ಮಂಗಳೂರಿನಲ್ಲಿ ಮೊದಲ ಬಾರಿಗೆ ನಡೆಯುತ್ತ ನಡೀತಿದೆ ಲಕ್ನೋ ಫುಡ್ ಫೆಸ್ಟ್. ಮಂಗಳೂರಿನ ಜನರಿಗೆ ಒಂದು ಆ ಫುಡ್ಡಿನ ಟೇಸ್ಟನ್ನು ಕೊಡಬೇಕು ಅನ್ನುವಂಥ ಆಸೆಯಿಂದ ನಾವು ಇದನ್ನು ಆಯೋಜನೆ ಮಾಡಿದ್ದೇವೆ. ಹತ್ತೊಂಬತ್ತನೇ ತಾರೀಕಿಗೆ ಆರಂಭವಾಗಿದೆ, ಇಪ್ಪತ್ತೈದನೇ ತಾರೀಕಿಗೆ ಕೊನೆಗೊಳ್ತಾ ಇದೆ. ನಮ್ಮ ಉತ್ತಮವಾದಂತಹ ಶೆಫ್ಗಳು ಬಹಳ ಪ್ರೀತಿಯಿಂದ ಆ ತಿನಿಸುಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಮಂಗಳೂರಿನ ಜನತೆಗೆ ನಾನು ಹೇಳಲಿಕ್ಕೆ ಬಯಸೋದಿಷ್ಟೇ, ಇಪ್ಪತ್ತೈದರ ನಂತರ ನೀವು ಬೇಕು ಅಂದ್ರೂ ಈ ಫುಡ್ ಸಿಗಲ್ಲ, ಮಂಗಳೂರಿನಲ್ಲಿ ಹುಡುಕಿದ್ರೂ ಸಿಗಲ್ಲ.
ಸಿಗೋದಿಲ್ಲ ಖಂಡಿತವಾಗಿ.
ಸೊ ಮಂಗಳೂರಿನವರು ಖಾದ್ಯ ಪ್ರಿಯರು. ಸೊ ಬನ್ನಿ ಎ ಜೆ ಗ್ರ್ಯಾಂಡಿಗೆ, ಆ ಲಕ್ನೋ ಫುಡ್ನ ಟೇಸ್ಟನ್ನು ಸವಿಯಿರಿ. ಹಾಗೆ ನಾವು ನಮ್ಮ ಬಾಣಂತಿ ಇವರು ಶೆಫ್ಗಳು ಅವರು ಮಾಡುವಂತಹ ಆ ಪ್ರೀತಿಯಲ್ಲಿ ಮಾಡಿಕೊಡುವಂತಹ ಅಡುಗೆಯನ್ನ ಸ್ವಾದಿಸಿ ನೀವು ಖುಷಿ ಪಡಿ, ನಮಗೂ ಆ ನೀವು ಖುಷಿ ಪಟ್ಟರೆ ನಮಗೂ ಸಂತೋಷ.
ಖಂಡಿತ.
ಯಾಕಂದ್ರೆ
ಇವಾಗ ಎ ಜೆ ಎ ಜೆ hotel ಏನಂತಂದ್ರೆ ಖಾಲಿ ಲಕ್ನೋ ಫುಡ್ ಮಾತ್ರ ಅಲ್ಲ, ಇದಕ್ಕಿಂತ ಮೊದಲು ಕೆಲವೊಂದು ಫೆಸ್ಟ್ಗಳನ್ನು ನಡೆಸಿದೆ.
ಹ್ಮ್ ಇಲ್ಲ, ತುಂಬಾ ಫೆಸ್ಟ್ಗಳನ್ನ ನಡೆಸಿದ್ದೇವೆ. ಆ, ಬಿರಿಯಾನಿ ಫೆಸ್ಟಿವಲ್ ಆಗಿರ್ಬೋದು, ಅಲ್ಲದಿದ್ರೆ ಕೇರಳ ಫುಡ್ ಫೆಸ್ಟ್ ಆಗ್ಬೋದು, ಹೀಗೆ ತುಂಬಾ ಫುಡ್ ಫೆಸ್ಟ್ಗಳು ಪ್ರತಿ ತಿಂಗಳು ಹೊಸ ಹೊಸತು ತರುವಂತಹ ಪ್ರಯತ್ನ ನಮ್ಮದು. ಯಾಕಂದ್ರೆ ಖಾದ್ಯ ಪ್ರಿಯರು, ಸೊ ಅವರಿಗೆ ಆ ಟೇಸ್ಟ್ ಸಿಗ್ಲಿ ಎಂಬಂತ ಇದು ಯಾಕಂದ್ರೆ ಮಂಗಳೂರಿನಲ್ಲಿ ಈಗ ಹೊಸ ಟ್ರೆಂಡ್, ಮುಂಬೈ ಬೇರೆ ಕಡೆಯಲ್ಲೆಲ್ಲ ನಡೀತಾ ಇದೆ. ಸೊ ಮಂಗಳೂರಿನ ಜನರಿಗೂ ಅದರ ಒಂದು ಉಪಯೋಗ ಸಿಗಲಿ, ಬೇರೆ ಬೇರೆ ಫುಡ್ಗಳನ್ನು ಟೇಸ್ಟ್ ಮಾಡುವಂಥ ಅವಕಾಶ ಸಿಗಲಿ ಎಂಬಂಥ ದೃಷ್ಟಿಯಿಂದ ನಾವು ಇದನ್ನು ಮಾಡ್ತಾ ಇದ್ದೇವೆ. ಮತ್ತು
ಈ ಒಂದು ಪ್ಲಾನ್ ಹೇಗೆ ಬಂತು ಸರ್, ಲಕ್ನೋ ಫುಡ್ ಮಾಡಬೇಕು ಅಂತ?
ಇಲ್ಲ, ಯಾಕಂದ್ರೆ ನಮ್ದು ಒಂದು ಟೀಮ್ ಇದೆ. ಈ ಮ್ಯಾನೇಜರ್, ನಮ್ಮ ಜನರಲ್ ಮ್ಯಾನೇಜರ್ ಆಗ್ಬೋದು, ಶೆಫ್ಗಳಿರ್ಬೋದು. ಪ್ರತಿ ತಿಂಗಳು ನಾವೊಂದು ಮೀಟಿಂಗಲ್ಲಿ ಡಿಸ್ಕಸ್ ಮಾಡ್ತೀವಿ, ಯಾವುದು ಕೊಡ್ಬೋದು, ಹೇಗೆ ಕೊಡ್ಬೋದು.
ಮೀಟಿಂಗ್
ಸೊ ಇಲ್ಲಿ ಎಲ್ಲೂ ನಡೀಲಿಲ್ಲ ಲಕ್ನೋ ಫುಡ್ ಫೆಸ್ಟ್. ನಮ್ಮ ಹತ್ರ ಬಹಳ ಉತ್ತಮವಾದಂಥ ಶೆಫ್ ಇದ್ದಾರೆ, ಜಿತೇಂದ್ರ ಶೆಫ್ ಅವರೇ ಅದನ್ನ ರೆಡಿ ಮಾಡೋದು.
ಖಂಡಿತ
ಸೊ ಆ ಕಾನ್ಫಿಡೆನ್ಸ್ ನಮ್ಮ ಹತ್ರ ಇತ್ತು, ಯಾಕಂದ್ರೆ ಇದಕ್ಕೆ ಪಾಸಿಟಿವ್ ರೆಸ್ಪಾನ್ಸ್ ಖಂಡಿತ ಬಂದೇ ಬರ್ತದೆ ಅಂತ ಅಂತ. ಸೊ ಇಳಿದಿದ್ದೇವೆ, ಪಾಸಿಟಿವ್ ರೆಸ್ಪಾನ್ಸ್ ಇದೆ.
ಇದೆ.
ಇನ್ನೂ ಕೂಡ ಮಂಗಳೂರಿನ ಜನತೆ ಬರಬೇಕು. ಇನ್ನೊಂದು ವಿಶೇಷ ಸೂಚನೆ ಅಂದರೆ, ಇದು ಫುಡ್ ನೀವು ಝೊಮ್ಯಾಟೊದಲ್ಲಿ, ಸ್ವಿಗ್ಗಿಯಲ್ಲಿ ಯಾವುದರಲ್ಲೂ ಆರ್ಡರ್ ಮಾಡಿದ್ರೆ ಸಿಗಲ್ಲ.
ಸಿಗಲ್ಲ ಖಂಡಿತ.
ಡೈರೆಕ್ಟ್ ಆಗಿ ರೆಸ್ಟೋರೆಂಟಿಗೆ ಬಂದೇ ತಿನ್ಬೇಕು, ಇವ್ ಸಿಗಲ್ಲ.
ಬೇರೆ ಯಾವ ಹೋಟೆಲ್ ಅಲ್ಲಿ ಕೂಡ ಸಿಗಲ್ಲ, ಇದು ಏಜೆಯಲ್ಲಿ ಮಾತ್ರ ಮಾತ್ರ ಸಿಗುವಂಥದ್ದು.
ಇಲ್ಲಿ ಎ ಜೆ ಗ್ರ್ಯಾಂಡಲ್ಲಿ ಮಾತ್ರ ಸಿಕ್ಕಿದೆ. ಮತ್ತೆ ಯಾವುದೇ ಫುಡ್ ಸಪ್ಲೈ ನಿಮ್ಮ ಆ್ಯಪ್ಗಳಲ್ಲೂ ಇದು ಅವೈಲೇಬಲ್ ಇಲ್ಲ. ಸೊ ನೀವು ರೆಸ್ಟೋರೆಂಟಿಗೆ ಬರಬೇಕು, ಬಂದು ಇಲ್ಲೇ ತಿನ್ನಬೇಕು. ಕುಡ್ಲದ ಜನಗಳ ಈತೆಗೆಯನ್ನು ರೆಸ್ಟೋರೆಂಟ್ಗೆ ಬಲ್ಲೆ ಮುಲ್ಪ ಬತ್ತದು ಆ ಲಕ್ನೋ ಫುಡ್ದ ಆ ಟೇಸ್ಟ್ ಅನ್ನು ಮಲ್ಪಲೆ. ನಿಕಲಿಗೆ ಈ ಟೇಸ್ಟ್ ಒಲ್ಪಲ ತಿಕ್ಕಂದು ಬೇತೆ ಹೋಟೆಲ್ ಮಾತೆಲ್ಲ ಬರ್ತದೆ. ಎ ಜೆ ಗ್ರ್ಯಾಂಡ್ ಎಂಗನ ಈ ಗ್ರ್ಯಾಂಡ್ ಕಿಚನ್ ರೆಸ್ಟೋರೆಂಟ್ ಆ ಫುಡ್ ಟೇಸ್ಟ್ ಮಲ್ಪಲೆ.
ಇತ್ತೆ ಪ್ರೈಸ್ ಲೆಕ್ಕ ತೂಪುನಾಂಡ ಸರ್, ಪ್ರೈಸ್ ಎಂಚ ಬರ್ಪುಂಡು ಇತ್ತೆ ನಾರ್ಮಲ್ ಅದು ಇತ್ತೆ ಎಲ್ಯ ಬಜೆಟ್ ಸ್ಟಾರ್ಟ್ ಆಪುಂಡು
ಅತ್ತು ಎಂಕಲ್ ಒಂಜಿ ಪ್ಯಾಕೇಜ್ ಉಂಟು, ಡಿಪೆಂಡ್ ಇರೆಗ್ ಒಂಜಿ ಪರ್ ಪ್ಲೇಟ್ಗಳ ಉಂಡು, ಕಾಂಬೋ ಆಫರ್ ಉಂಡು, ಅಂಚ ಉಂಟು ಅಂಚ ಉಂಟು.
ಪ್ಯಾಕೇಜ್ ಕಾಂಬೋ ಆಫರ್ ಅಂಚಿನ ಕಾಂಬೋ ಆಫರ್ ಅಂಚಿನ
ಇತ್ತ ಇರು ಯಾನ್ ಪನ್ಪಿನ ಒಂದು ಪ್ರೈಸ್ ಅಂದಾಂಡ ಇರೆಗೆ ಕೆಲವು ಪಂಡೇರು ಇನ್ನು ಮೀಟರ್ ವಿತ್ ಪ್ಲಾಟರ್ ಕಬಾಬ್ ಐಟು ಬರ್ಪಿನ ಇರುವತ್ತ ಮೂಜಿ ಇರುವತ್ನಾಲ್ಕು ಎಂದಕ್ಕೆ ಸಿಕ್ಸ್ ನೈಂಟಿ ನೈನ್ ಪಂಡ ವರ್ತದೆ.
ಹ್ಮ್ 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 ವರ್ತ್ ಬೊಕ ಒಂಜಿಕೆ ಖಂಡಿತ
ಓಲು ಅವಳು ಇರು ಒಂಜಿ ಪ್ಲೇಟ್ಗೆ ಎಂಕುಲು ಸಿಕ್ಸ್ ಹಂಡ್ರೆಡ್ ಪಾಡೋಣ, ಇರೆಗೆ ಅವಳು ಈತ ಡಿಶ್ ಸಿಕ್ಸ್ ನೈಂಟಿ ನೈನ್ ಪೂರ ಬಂದಾಗ ಅವು ವರ್ತೆ.
ವರ್ತ್.
ಸೊ ಅವೇನು ಉಪಯೋಗ ಮಲ್ತೊಂದೆ.
ಅವತ್ತೊಂದು H A J grand hotel grand ಅದು ಕೊಲ್ದು ಒಂಜಿ ತಿನ್ಪುನ ಒಂಜಿ ಅವು ಒಂಜಿ ಬಾರಿ ಖಂಡಿತ
ಕರೆಕ್ಟ್. ಆ ಆಂಬಿಯನ್ಸ್ ಇಡು, ಆತ ಶೋಕದ ಸರ್ವಿಸ್ ಇಡು, ತಿನ್ಪಿನಲ್ ಒಂಜಿ ಅಕ್ಲೆಗ್ ಒಂಜಿ ಖುಷಿ ಅವೇನು ಪಡೆಯಲು
ಖುಷಿ. ಖಂಡಿತ. ಇತ್ತೆ ಅವತ್ತಂದ್ರೆ ಇತ್ತೊಂಜಿ ರೀಲ್ಸ್ ಇತ್ತೆ ಸ್ಟೋರಿ ಪಾಡ್ನಕ್ಲೆ ಪೂರ ಒಂಜಿ ಬತ್ತದೊಂಜಿ ಪಾಡ್ನಕ್ಲೆ ಒಂಜಿ ಯುನೀಕ್ ಆದ
ಖಂಡಿತ. ಆ ಒಂದೊಂಜಿ ಆ ನಿಜವಾಗ್ಲೂ ಇತ್ತ ಪಂಡ ಸಾಮಾಜಿಕ ಜಾಲತಾಣ ಪ್ರತಿಯೊಂಜಿ ತಿಂದಿನ ನಮ್ಮ ಸ್ಟೇಟಸ್ ಪಾಡ್ನಂಚಿನ ಟೈಮ್.
ಫೋಟೋ ಸ್ಟೇಟಸ್ ಹಾ ಸ್ಟೇಟಸ್ ಒಂಜಿ ಗ್ರ್ಯಾಂಡ್ ಆದ್ಲ ಉಂಡು, ಐಕ್ ಒಂಜಿ ಟೇಸ್ಟ್ ಲ ಉಂಡು, ಫುಡ್ ಒಂಜಿ ವ್ಯಾಲ್ಯೂ ಉಂಡು, ಹೋಟೆಲ್ ಅಂಚನೆ ಗ್ರ್ಯಾಂಡ್ ಆದ್
ಸೊ ನಿರ್ದೇದಂದಿನ ಸ್ಟೇಟಸ್ ಪಾಡ್ರೆ ಬೇತೆ ಫೋಟೋ ಇಜ್ಜಿ. ಸತ್ಯ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಬೊಕೊಂಜಿ ಯಾನ್ ಈತ ಪಂಡ್ರೆ ಗ್ಯಾರಂಟಿ ಮಲ್ತದು ಪನ್ಪೆ, ಏರು ಏರು ಬರ್ತದ ಮುಲ್ಪ ಟೇಸ್ಟ್ ಮಲ್ತಾರೆ ಖಂಡಿತವಲ್ಲ ಅಕಲ್ನ ಕಾಸು ಅಕ್ಲೆಗ್ ಐಕ್ ವರ್ತ್ ಅಂದ್ ಪಂಡ ಪಂಡ ಟೇಸ್ಟ್ ಎಂಕಲ ಹೈಜಿನಿಕ್ ಪೂರ ಅಕ್ಲೆ ವರ್ತ್ ಅಂದ್ ಪಂಡ ಇಷ್ಟ.
ವರ್ತ್ ಉಂಡು.